ನಮಸ್ತೆ ಸ್ನೇಹಿತರೆ, ಈ ಭೂಮಂಡಲದಲ್ಲಿ ಲಕ್ಷಾಂತರ ಜೀವಿಗಳು ಸೃಷ್ಟಿಯಾಗಿದ್ದಾವೆ. ಅದರಲ್ಲಿ ಮನುಷ್ಯ ಜೀವಿಯು ಒಂದು. ಮನುಷ್ಯ ಜೀವಿ ತನ್ನ ಜೀವನದಲ್ಲಿ ಏನು ಸಾಧನೆ ಮಾಡಿ ಜನರ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿದುಕೊಂಡಿರುವಂಥವರ ಸ್ಮಾರಕಗಳು ನಿರ್ಮಾಣ ಆಗಿರುವುದನ್ನು ನಾವು ನೋಡಿದ್ದೇವೆ. ಉದಾಹರಣೆಗೆ ಮಹಾತ್ಮ ಗಾಂಧಿ ಅವರಿರ್ಬೋದು, ನಮ್ಮ ಕರ್ನಾಟಕದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್, ಅಂಬರೀಷ್ ಅವರು, ಪುನೀತ್ ರಾಜ್ಕುಮಾರ್, ಇವರೆಲ್ಲರ ಸ್ಮಾರಕಗಳನ್ನು ನೋಡ್ತಾ ಇದ್ದೀವಿ. ಮನುಷ್ಯನಷ್ಟೇ ಸ್ವತಂತ್ರವನ್ನು ಪಡೆದು ನಮ್ಮ ಜೀವಿಗಳಲ್ಲಿ ನಮ್ಮ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಬೆಳ್ಳೂಡಿ ಗ್ರಾಮದಲ್ಲಿ ಬೆಳ್ಳೂಡಿ ಕಾಳಿ ಎಂದೇ ಪ್ರಸಿದ್ಧವಾಗಿರುವಂತಹ ಕಾಳಿ ಇವತ್ತು ಕಾಳಿಗಾಗಿ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಕಾಳಿಯ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಇದೇ 25ನೇ ತಾರೀಕು ಭಾನುವಾರ ಲೋಕಾರ್ಪಣೆ ಆಗ್ತಾ ಇದೆ. ಮನುಷ್ಯನಿಗೆ ಎಷ್ಟು ಗೌರವ ಕೊಡ್ತಾ ಇದ್ದಾರೋ, ಮನುಷ್ಯನ ಸಾಧನೆಗಳಿಗೆ ಎಷ್ಟು ಗೌರವ ಸಿಕ್ಕಿದೆಯೋ, ಅದೇ ರೀತಿ ಕಾಳಿಯ ಅಭಿಮಾನಿಗಳು, ಬೆಳ್ಳೂಡಿಯ ಕಾಳಿಯ ಅಭಿಮಾನಿಗಳು ಏನು ಟಗರು ಕಾಳಗದಲ್ಲಿ ತನ್ನದೇ ಆದಂತಹ ಹೆಸರನ್ನು ಪಡೆದಂಥದ್ದು ಇಡೀ ರಾಜ್ಯ ಅಲ್ಲ, ಹೊರ ರಾಜ್ಯಗಳಲ್ಲೂ ಸಹ ಬೆಳ್ಳೂಡಿ ಕಾಳಿ ಅಂತಂದರೆ ಒಂದು ರೀತಿಯಂಥ ಮಿಂಚಿನ ಸಂಚಾರ ಆಗುವಂತಹ ಬೆಳ್ಳೂಡಿ ಕಾಳಿ ಅನಾರೋಗ್ಯದಿಂದ ಮೃತಪಟ್ಟಿತ್ತು. ಅದರ ಮಾಲೀಕರು ರಾಘವೇಂದ್ರ ಅವರು ಅದನ್ನು ಶಾಶ್ವತವಾಗಿ ಉಳಿಸ್ಬೇಕು ಅಂತೇಳಿ ಅಭಿಮಾನಿಗಳನ್ನೆಲ್ಲ ಅವರ ಅಭಿಪ್ರಾಯಗಳನ್ನು ತೆಗೆದು ಇವತ್ತು ಶಿವಮೊಗ್ಗ ಮತ್ತು ಹರಿಹರ ರಸ್ತೆಯಲ್ಲಿ ಬೆಳ್ಳೂಡಿ ಗ್ರಾಮದಲ್ಲಿ ಮೇನ್ ರೋಡ್ನಲ್ಲಿ ಬೆಳ್ಳೂಡಿ ಕಾಳಿಯ ದೇವಸ್ಥಾನವನ್ನು ಕಟ್ಟಲಾಗಿದೆ. ಇದೇ 25ನೇ ತಾರೀಕಿಗೆ ಲೋಕಾರ್ಪಣೆ ಆಗ್ತಾ ಇದೆ. ವಿಶೇಷ ಅಲ್ವಾ ಇದು? ನಾವು ಬರೀ ಮನುಷ್ಯರ ಸ್ಮಾರಕಗಳನ್ನಷ್ಟೇ ನೋಡ್ತಾ ಇದ್ದೇವೆ, ಮನುಷ್ಯರ ಸಾಧನೆಗಳನ್ನಷ್ಟೇ ನೋಡ್ತಾ ಇದ್ದೇವೆ. ಆದರೆ ಒಂದು ಟಗರು ಕಾಳಗದಲ್ಲಿ ಮಹಾರಾಜನಂತೆ ಮೆರೆದು ಅನಾರೋಗ್ಯದಿಂದ ಮೃತಪಟ್ಟಂತಹ ಬೆಳ್ಳೂಡಿ ಕಾಳಿಗೆ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಿ ಅದಕ್ಕೆ ಅವರ ಅಭಿಮಾನಿಗಳನ್ನೆಲ್ಲ ಆಹ್ವಾನ ಮಾಡಿ ವಿವಿಧ ಕಾರ್ಯಕ್ರಮಗಳನ್ನು ಏರ್ಪಾಡು ಮಾಡಿ ಬೆಳ್ಳೂಡಿ ಕಾಳಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ ಅಂತಂದರೆ ಬಹುಶಃ ಇದು ಒಂದು ಇತಿಹಾಸ ಆಗ್ತಾ ಇದೆ, ಇತಿಹಾಸ ಆಗ್ತಾ ಇದೆ. ಯಾರೋ ಒಬ್ಬರು ಮಾಲೀಕರು, ಆ ಬೆಳ್ಳೂಡಿ ಕಾಳಿಯ ಮಾಲೀಕರು ಒಬ್ಬರು ಏನೋ ರಾಘವೇಂದ್ರ ಅವರು ಒಬ್ಬರೇ ಮಾಡ್ತಾ ಇದ್ದಾರಾ, ಅವರ ನಾಲ್ಕೈದು ಜನ ಸ್ನೇಹಿತರು ಮಾಡ್ತಾ ಇದ್ದಾರೆ ಅಂದರೆ ಅಲ್ಲ. ಇಡೀ ರಾಜ್ಯಾದ್ಯಂತ ಬೆಳ್ಳೂಡಿ ಕಾಳಿ ನಿಧನ ಆದಾಗ ಬಹಳಷ್ಟು ಜನ ಕಣ್ಣೀರು ಹಾಕಿದ್ರು, ಏನು ಮೆರವಣಿಗೆ ಮಾಡಿದ್ರು. ಬೆಳ್ಳೂಡಿ ಕಾಳಿ ಅಂತಂದರೆ ದಾವಣಗೆರೆ ಜಿಲ್ಲೆಯಲ್ಲಿ ಒಂದು ರೀತಿ ಮಿಂಚಿನ ಸಂಚಾರ. ಉತ್ತರ ಕರ್ನಾಟಕ ಭಾಗದಲ್ಲಂತೂ ಬೆಳ್ಳೂಡಿ ಕಾಳಿ ಮಾಡಿರುವಂತಹ ಸಾಧನೆಗಳು, ಲಕ್ಷಾಂತರ ರೂಪಾಯಿ ಬಹುಮಾನಗಳು, ಪದಾರ್ಥಗಳನ್ನು ಗೆದ್ದು ತಂದಂತಹ ಬೆಳ್ಳೂಡಿ ಕಾಳಿ ಇವತ್ತು ನಮ್ಮೊಂದಿಗೆ ಇಲ್ಲ. ಆದರೆ ಬೆಳ್ಳೂಡಿ ಕಾಳಿ ಸೂರ್ಯ ಚಂದ್ರರಿರುವಷ್ಟು ದಿನವೂ ಅಜರಾಮರವಾಗಿರುತ್ತೆ. ಆ ದೇವಸ್ಥಾನವನ್ನು ಭೇಟಿ ಮಾಡುವಂಥವರು ಬೆಳ್ಳೂಡಿ ಕಾಳಿಯನ್ನು, ಅದರ ಸಾಧನೆಯನ್ನು ನೆನಪಿಸ್ಕೊಳ್ತಾನೆ ಇರ್ತಾರೆ.
ಈ ಸಾಧನೆ ಸಾಮಾನ್ಯದ್ದಲ್ಲ. ನಾವು ಮನುಷ್ಯರಿಗೆ ಎಷ್ಟು ಗೌರವ ಕೊಡ್ತೀವೋ, ಮನುಷ್ಯರಿಗೆ ಎಷ್ಟು ನಾವು ಶ್ರೇಷ್ಠತೆ ಕೊಡ್ತೀವೋ, ಅದೇ ಶ್ರೇಷ್ಠತೆಯನ್ನು ಬೆಳ್ಳೂಡಿ ಕಾಳಿಯ ಅಭಿಮಾನಿಗಳು ದೇವಸ್ಥಾನವನ್ನು ಕಟ್ಟಿ ಅದಕ್ಕೆ ಶಾಶ್ವತವಾಗಿ ಒಂದು ಅಧಿಷ್ಠಾನವನ್ನು ಮಾಡಿ, ಒಂದು ಟ್ರಸ್ಟನ್ನು ಮಾಡಿ ಬೆಳ್ಳೂಡಿ ಕಾಳಿಯ ಹೆಸರಿನಲ್ಲಿ ಪ್ರತಿ ವರ್ಷವೂ ಸಹ ನಾವು ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಆ ಟ್ರಸ್ಟಿನ ಮೂಲಕ ಏನು ಯಾವ್ಯಾವ ಸಾಮಾಜಿಕ ಚಟುವಟಿಕೆಗಳಿದಾವೋ, ಮುಖ್ಯವಾಗಿ ಪ್ರಾಣಿ ಪ್ರಿಯರಾದಂತಹ ಇವರು, ಪರಿಸರ ಪ್ರಿಯರಾದಂತಹ ಇವರು, ನಾವು ಮನುಷ್ಯರಿಗೆ ಬದುಕುವಕ್ಕೆ ಎಷ್ಟು ಸ್ವತಂತ್ರ ಇದೆಯೋ, ಎಷ್ಟು ಹಕ್ಕಿದೆಯೋ ಅಷ್ಟೇ ಸ್ವಾತಂತ್ರ್ಯ, ಅಷ್ಟೇ ಹಕ್ಕು ಸಹ ಪ್ರಾಣಿಗಳಿಗೂ ಇದೆ ಅಂತ ಸಂದೇಶವನ್ನು ಸಾರೋದಕ್ಕೋಸ್ಕರವಾಗಿ ಬೆಳ್ಳೂಡಿ ಕಾಳಿಯ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾ ಇರುವಂಥದ್ದು. ಆಶ್ಚರ್ಯ ಆಗುತ್ತಲ್ವ? ಪ್ರತಿಯೊಂದು ಜೀವಿಗೂ ಈ ಭೂಮಿ ಮೇಲೆ ಜೀವಿಸುವಂತಹ ಹಕ್ಕಿದೆ, ಹಕ್ಕಿದೆ. ಆದರೆ ಈ ಮನುಷ್ಯ ಜೀವಿ ಯಾವ ರೀತಿ ಆಗಿದ್ದಾನೆ ಅಂದರೆ, ನಾನೊಬ್ಬನೇ ಜೀವನ ಮಾಡಬೇಕು, ನಾನು ಮಾತ್ರ ಚೆನ್ನಾಗಿರಬೇಕು, ನನ್ನ ಕುಟುಂಬ ಚೆನ್ನಾಗಿರಬೇಕು, ನನ್ನ ಸಂಸಾರದವರು ಚೆನ್ನಾಗಿರಬೇಕು ಅಂತ ಯೋಚನೆ ಮಾಡ್ತೀವಿ ಹೊರತು ಬೇರೆ ಪ್ರಾಣಿಗಳು ಸ್ವಾವಲಂಬಿಯಾಗಿ ಜೀವನ ಮಾಡ್ತವೆ, ಸ್ವಾವಲಂಬಿಯಾಗಿ ಜೀವನ ಮಾಡ್ತಾ ಇದ್ದಾವೆ. ಆದರೆ ಮನುಷ್ಯ ಜೀವಿ ಪರಾವಲಂಬಿಯಾಗಿ ಜೀವನ ಮಾಡುತ್ತಾ ಇದ್ದಾನೆ. ಇವತ್ತಿನ ಮನುಷ್ಯನ ಜೀವನ ಯಾವ ರೀತಿ ಇದೆ ಅಂತಂದರೆ, ಎಲ್ಲಾನೂ ಬೇಕು, ಆಸೆ ಇರಬೇಕು, ದುರಾಸೆ ಅತಿ ಆಸೆಗೂ ಮೀರಿ ಹೋಗ್ತಾ ಇದ್ದಾನೆ. ಇಂತಹ ಮನುಷ್ಯನ ನಡುವೆ ಬೆಳ್ಳೂಡಿ ಕಾಳಿಯಂತಹ ಏನು ಟಗರು, ಅದಕ್ಕೆ ಒಂದು ದೇವಸ್ಥಾನವನ್ನು ಕಟ್ಟಿ ಶಾಶ್ವತವಾಗಿ ಒಂದು ಅಧಿಷ್ಠಾನ ಮಾಡ್ತಾ ಇದ್ದಾರೆ ಅಂತಂದರೆ, ಇದು ಪ್ರಾಣಿ ಪ್ರಿಯರುಗಳಿಗೆ ಒಂದು ಕೊಡ್ತಾ ಇರುವಂಥ ಒಂದು ಸ್ಪಷ್ಟ ಸಂದೇಶ. ನಮ್ಮಷ್ಟೇ ಸಾಧನೆ ಮಾಡಿರುವಂತಹ, ಮನುಷ್ಯರಷ್ಟೇ ಸಾಧನೆ ಮಾಡಿರುವಂತಹ ಬೆಳ್ಳೂಡಿ ಕಾಳಿಗೂ ನಾವು ದೇವಸ್ಥಾನ ಕಟ್ಟಿದ್ದೀವಿ. ಆ ಪ್ರಾಣಿಗಳಿಗೂ ಸಹ ಅಷ್ಟೇ ಹಕ್ಕಿರುತ್ತೆ. ಅದರ ಸಾಧನೆಗಳನ್ನು ನಾವು ಗುರುತಿಸ್ಬೇಕು ಅಂತೇಳಿ ಏನು ಒಂದು ವರ್ಷದಿಂದ ಪ್ಲ್ಯಾನ್ ಮಾಡಿ, ರೂಪುರೇಷೆಗಳನ್ನು ಮಾಡಿ, ಆಹ್ವಾನ ಪತ್ರಿಕೆ ಮಾಡಿ, ಏನು ಮಠಾಧೀಶರುಗಳನ್ನು ಕರೆಸಿ, ರಾಜಕೀಯ ವ್ಯಕ್ತಿಗಳನ್ನು ಕರೆಸಿ, ಶಾಲಾ ಮಕ್ಕಳನ್ನು ಕರೆಸಿ, ಶಾಲಾ ಮಕ್ಕಳಿಗೆ ಪೆನ್ನು ಪುಸ್ತಕಗಳನ್ನು ಕೊಡ್ತಾ, ಆಮೇಲೆ ಉಚಿತ ಟಗರು ಕಾಳಗ, ಉಚಿತವಾದಂತಹ ಟಗರು ಕಾಳಗವನ್ನು ಏರ್ಪಡಿಸಿ ಎಲ್ಲ ಸಹ ಏನು ಎಲ್ಲವನ್ನೂ ಸಹ ಬೆಳ್ಳೂಡಿ ಕಾಳಿ ಸೇವಾ ಸಮಿತಿಯಿಂದ ಆಗ್ತಾ ಇರುವಂಥದ್ದು. ಇದು ಬಹುಶಃ ಕರ್ನಾಟಕ ಮಾತ್ರ ಅಲ್ಲ, ಭಾರತ ದೇಶದಲ್ಲಿ ಇದೇನೋ ಮೊದಲಿರಬೇಕು ಅನಿಸುತ್ತೆ. ಈ ಆಲೋಚನೆಗಳನ್ನು ಮಾಡಿ ನನ್ನ ಕಾಳಿ ಇವತ್ತು ಅನಾರೋಗ್ಯದಿಂದ ಮೃತಪಟ್ಟಿದೆ, ಇದಕ್ಕೋಸ್ಕರವಾಗಿ ನಾನು ಇದಕ್ಕೊಂದು ಅಧಿಷ್ಠಾನ ಮಾಡಬೇಕು, ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಆ ಮಾಲೀಕ ಮತ್ತು ಅವರ ಏನು ತಂಡದವರು ಸೇರಿಕೊಂಡು ರಾಜ್ಯಾದ್ಯಂತ ಪ್ರವಾಸ ಮಾಡಿ, ಪ್ರಚಾರ ಮಾಡಿ ಈ ಬೆಳ್ಳೂಡಿ ಕಾಳಿಯ ಅಧಿಷ್ಠಾನವನ್ನು ಏನು ಲೋಕಾರ್ಪಣೆ ಮಾಡ್ತಾ ಇದ್ದಾರಲ್ಲ, ಇದು ನಿಜಕ್ಕೂ ಶ್ಲಾಘನೀಯ, ಶ್ಲಾಘನೀಯ. ಮನುಷ್ಯ ಒಬ್ಬನೇ ಜೀವಿಸೋದಕ್ಕೆ ಅರ್ಹನು ಅಂತ ತಿಳ್ಕೊಂಡಿದ್ದಾನಲ್ಲ, ಮನುಷ್ಯನಷ್ಟೇ ಸಮಾನವಾಗಿ ಪ್ರಾಣಿಗಳು ಇದ್ದಾವೆ.
ಆ ಪ್ರಾಣಿಗಳು ನಮ್ಮಂತೆಯೇ ಸಾಧನೆ ಮಾಡಿದಾವೆ. ಆ ಸಾಧನೆಗೊಂದು ಕಿರೀಟ. ಆ ಕಿರೀಟ ಯಾವುದು ಅಂದ ತಕ್ಷಣ ಪ್ರಾಣಿಗಳು ಸತ್ತ ತಕ್ಷಣ ನಾವು ಬಿಸಾಕ್ತೀವಿ. ನಾವು ಇವತ್ತು ಪ್ರಾಣಿಗಳು ಸತ್ತಿದ ತಕ್ಷಣ ಬಿಸಾಕ್ತೀವಿ, ಮರ್ತು ಬಿಡ್ತೀವಿ. ಆದರೆ ಬೆಳ್ಳೂಡಿ ಕಾಳಿಯ ವಿಚಾರದಲ್ಲಿ ಆ ರೀತಿ ಆಗಲಿಲ್ಲ. ಅದರ ಮಾಲೀಕ ಮತ್ತು ಅವರ ಅಭಿಮಾನಿಗಳು ಸೇರಿ ಒಂದು ಶಾಶ್ವತವಾದಂತಹ ಒಂದು ಅಧಿಷ್ಠಾನ ಮಾಡಿರುವಂಥದ್ದು. ಇದು ಎಲ್ಲರಿಗೂ ಮಾದರಿ ಆಗಬೇಕು. ನಾವಷ್ಟೇ ಬದುಕಬೇಕು, ನಾವಷ್ಟೇ ಜೀವನ ಮಾಡಬೇಕು, ನಾವು ಮಾತ್ರ ಚೆನ್ನಾಗಿರಬೇಕು ಅಂತ ಹೇಳುವಂತಹ ಇಂತಹ ಸಮಯದಲ್ಲಿ ಈ ತಂಡಕ್ಕೆ ನಿಜಕ್ಕೂ ನಾವೆಲ್ಲರೂ ಹ್ಯಾಟ್ಸ್ ಆಫ್ ಹೇಳಬೇಕು. ಈ ಒಂದು 25ನೇ ತಾರೀಕು ಗಣರಾಜ್ಯೋತ್ಸವದ ಮುನ್ನಾ ದಿನ ಏನು ಹರಿಹರ ಮತ್ತು ಶಿವಮೊಗ್ಗ ರಸ್ತೆಯ ಬೆಳ್ಳೂಡಿಲಿ ಹರಿಹರ ಬಸ್ ನಿಲ್ದಾಣದಿಂದ ಬೆಳ್ಳೂಡಿಗೆ 5 ಕಿಲೋಮೀಟರ್ ದೂರ ಆಗುತ್ತೆ. ಮೇನ್ ರೋಡಲ್ಲಿದೆ. ಅಲ್ಲಿ ಭಾರಿ ಟಗರಿನ ಕಾಳಗೂ ಇರುತ್ತೆ, ಅನ್ನದಾಸೋಹವೂ ಇಟ್ಕೊಂಡಿದ್ದಾರೆ, ಮಠಾಧೀಶರುಗಳು ಬರ್ತಾ ಇದ್ದಾರೆ, ರಾಜಕೀಯ ವ್ಯಕ್ತಿಗಳು ಬರ್ತಾ ಇದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ಲೋಕಾರ್ಪಣೆ ಆಗ್ತಾ ಇದೆ ಬೆಳ್ಳೂಡಿ ಕಾಳಿಯ ದೇವಸ್ಥಾನ. ಎಷ್ಟು ಖುಷಿ ಆಗುತ್ತಲ್ವ? ಮನುಷ್ಯರಷ್ಟೇ ಸಮಾನರು ಅಂತ ಹೇಳ್ಕೊಂಡು ಬೆಳ್ಳೂಡಿ ಕಾಳಿಗೆ ದೇವಸ್ಥಾನ ಕಟ್ಟಿರುವಂತಹ ಆ ತಂಡಕ್ಕೆ ನಾವೆಲ್ಲರೂ ಸಹ ಅಭಿನಂದನೆಯನ್ನು ಸಲ್ಲಿಸೋಣಂತೆ. ಇದು ಒಂದು ಮಾದರಿ ಆಗ್ತಾ ಇದೆ, ಬೇರೆಯವ್ರಿಗೂ ಮಾದರಿ ಆಗ್ತಾ ಇದೆ. ಈ ಸ್ವಾರ್ಥಿ ಮನುಷ್ಯ ನಾನೊಬ್ಬನೇ ಇರಬೇಕು, ನಾನೊಬ್ಬಂದೇ ಸಾಧನೆ ಇರಬೇಕು ಅಂತ ಹೇಳೋ ಟೈಮ್ನಲ್ಲಿ ಒಂದು ಬೆಳ್ಳೂಡಿ ಕಾಳಿ ಮಾಡಿರುವಂಥ ಸಾಧನೆಯನ್ನು ಜಗತ್ತಿಗೆ ತೋರ್ಸೋಕ್ಕೆ ಹೊರಟಿದಾರಲ್ಲ, ನಿಜಕ್ಕೂ ಅವ್ರಿಗೆಲ್ಲರಿಗೂ ಹ್ಯಾಟ್ಸ್ ಆಫ್ ಹೇಳೋಣ. ನಿಜಕ್ಕೂ ಇಂತಹ ಕೆಲಸಗಳು ಬೆಳ್ಳೂಡಿ ಕಾಳಿಯ ದೇವಸ್ಥಾನ ಕಟ್ಟಿ ಬಿಡ್ತಾ ಇಲ್ಲ ಇವರು. ಬೆಳ್ಳೂಡಿ ಕಾಳಿ ಸೇವಾ ಸಮಿತಿ ಅಂತ ಟ್ರಸ್ಟ್ ಮಾಡಿಕೊಂಡು ಪ್ರತಿ ವರ್ಷವೂ ಸಹ ಪರಿಸರ ಪ್ರಾಣಿಗಳ ಪರವಾಗಿ, ಅಲ್ಲಿ ಏನು ಪ್ರಾಣಿಗಳ ರಕ್ಷಣೆಗೋಸ್ಕರವಾಗಿ, ಪರಿಸರ ರಕ್ಷಣೆಗೋಸ್ಕರವಾಗಿ ಬೆಳ್ಳೂಡಿ ಕಾಳಿಯ ಹೆಸರಿನಲ್ಲಿ ಈ ಎಲ್ಲ ಚಟುವಟಿಕೆಗಳು ಮಾಡ್ತಾ ಇದ್ದಾರೆ. ಇದು ಮಾದರಿಯಾಗಲಿ, ದೇಶಕ್ಕೆ ಮಾದರಿಯಾಗಲಿ. ಬೆಳ್ಳೂಡಿ ಕಾಳಿಯ ದೇವಸ್ಥಾನವನ್ನು ಕಟ್ಟುತ್ತಾ ಇರುವಂತಹ, ಬೆಳ್ಳೂಡಿಯ ಕಾಳಿಯ ಅಧಿಷ್ಠಾನವನ್ನು ಲೋಕಾರ್ಪಣೆ ಮಾಡ್ತಾ ಇರುವಂಥ ಎಲ್ಲ ತಂಡದವರೆಗೂ ನಾವು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ನಿಮ್ಮ ಅಕ್ಷರ ಮೀಡಿಯಾ ನಿಜಕ್ಕೂ ನಿಜಕ್ಕೂ ಇವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ವಿ. ಯಾಕೆ ಅಂತಂದರೆ ಇವರು ಏನು ಮಾಡ್ತಾ ಇರೋ ಕಾರ್ಯ ಸಾಮಾನ್ಯದ್ದಲ್ಲ, ಇದು ಸಾಮಾನ್ಯದ್ದಲ್ಲ. ಮನುಷ್ಯ ಮಾತ್ರ ಜೀವನ ಮಾಡಬೇಕು, ಮನುಷ್ಯ ಮಾತ್ರ ಸಾಧನೆ ಮಾಡ್ತಾನೆ, ಅವನು ಮಾತ್ರ ಸ್ಮಾರಕ ಕಟ್ಟಬೇಕು ಅನ್ನೋದಲ್ಲ. ಪ್ರಾಣಿಗಳು ಸಹ ಅವರ ಜೀವನದಲ್ಲಿ ಸಾಧನೆ ಮಾಡಿದ್ದಾರೆ. ಆ ಸಾಧನೆ ಮಾಡಿರೋದಕ್ಕೋಸ್ಕರವಾಗಿ ನಾನು ಸ್ಮಾರಕ ಕಟ್ಟಿದ್ದೀನಿ, ಇದೊಂದು ಮಾದರಿ ಆಗುತ್ತೆ ಅಂತ ಹೊರಟಿದಾರಲ್ಲ, ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳೋಣ.